ಓ ಪಚ್ಚ ಮದ್ವಿ ಮಾಡ್ಕೊಂಬತ್ತಾಳ ಈಕಿ, ಅದಕ್ಕೆ ನಾಚಾತಾಳ ಈಕಿ. ಹೌದ ಹೌದ.
ಹೌದ್, ಮದ್ವೆ ಮಾಡ್ಕೋತಿ ಪಚ್ಚಾನ?
ಹೌದ ಹೌದ, ಅದಕ್ಕೆ ನಾಚಾತಾಳ ಈಕಿ ಅವನಾಗ ನೋಡಿ ಪಚ್ಚ.
ನೋಡ್ರಿ, ಚುಮ್ಮರ್ ತಿನ್ನತ್ತಾರ, ಮಿರ್ಚಿ ತಿನ್ನತ್ತ ಮಿಲ್ಲು. ತೋರ್ಸ್ಬಿಲ್ಲ, ಏನದ? ಬಜ್ಜಿ ಅಲ್ಲದ, ಮಿರ್ಚಿ. ಇದು ಏನಿಲ್ರಿ, ನಾವಷ್ಟ ತಿನ್ನತ್ತೀವಿ.
ಧಿನ್ ಚಕ್ ದಿದಿ ಚಕ್ ಧಿನ್ ಚಕ್ ದಿದಿ.
ಮಮ್ಮಿ,
ಬಾಯಿಲೆ ಮುಂದ.
ಪೆಟ್ಟಿಗೆ ಹೋಗಿದ್ರಲ್ಲ, ಏನೇನ್ ಸಂತೆ ಮಾಡ್ಕೊಂಬಂದ್ರಿ?
ನಾವು ಹೇಳಲ್ಲ ಹೇಳಲ್ಲ,
ಯಾಕೆ ಹೇಳಲ್ಲ?
ಎಲ್ಲೋದ್ಲೇಕಿ ಹೋಗಿಬಿಟ್ಲ ನೋಡಿಲ್ಲ.
ನಾ ಹೇಳಲ್ಲ.
ಕರ್ಸಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಯಾಕೆ ಹೇಳಲ್ಲ ಮಮ್ಮಿ?
ಹಂಗ ನಾವು ಹೇಳಂಗಿಲ್ಲ ನಾವು.
ಈ ಚೀಲದಾಗ ಏನೈತಿ?
Tea gold.
ಈಗ ಇಟ್ಟಿ ತೆಗೆದು ತೆಗೆದು ಹೇಳ್ಬೇಕು ನೀನು ಟಾಟಡ ಅಂತ.
ಸ್ಟೇಷನರಿ ಸಾಮಾನ್ ಇಟ್ಟಾಳ ನಿಮ್ಮ ಅವ್ವ ಇದ್ರಾಗ.
ಇಡ್ಲಿ ಅಲ್ಲದೆ, ಇದು ಇಡ್ಲಿ ಅಲ್ಲ.
ಇದು ಚಟ್ನಿ ಸಾಂಬಾರು.
ಏನು?
ಏನ್ ಮಮ್ಮಿ, ಇದ್ರಾಗ ಏನೈತಿ ಮಮ್ಮಿ?
ಸ್ಟೇಷನರಿ ಸಾಮಾನು.
ಚಟ್ನಿ ಸಾಂಬಾರು.
ಇದ್ರೊಳಗ ಫಸ್ಟ್ ಏನ್ ತೋರಿಸ್ಲಿ?
ಮಮ್ಮಿ,
ಫಸ್ಟ್ ಏನ್ ತೋರಿಸ್ಲಿ?
ಏನಾರು ಅಂತ ತೋರ್ಸ್ ಮಮ್ಮಿ.
ಏನ್ ತೋರಿಸ್ಲಿ?
ಏ
ಯಾರಿಗಿದ್ ಬಳಿ?
ಇವ್ಯಾರು ನೀನು?
Wow, so beautiful.
ಸಾಕ್ ಗಿಡ ತೋರಿಸ್ತ.
ನನಗನ.
ಇರಬೆ.
ಬ್ಯಾಂಗಲ ಬಂಗಾರಿ, ಬ್ಯಾಂಗಲ ಬಂಗಾರಿ, ಭಯ ಭಯ.
ನೋಡಿ.
ಭಯ ಭಯ.
Bye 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 bye.
ಹಾಡು ಪೂರ್ತಿ ಹಾಡ್ಬೇಕು. ಗಪ್ಪ ಅದಲ್ಲ ಮತ್ತೆ ಹಾಡು.
ಬ್ಯಾಂಗಲ ಬಂಗಾರಿ ಹಾಡು ಹಾಡು.
ಇವೆಷ್ಟು ತಂದರೂ ಸಾಲೋದಿಲ್ರಿ. ಈಗ ಇಷ್ಟದಾವ, ಮತ್ತೆ ಇನ್ನೊಂದು 2 ದಿನ ಬಿಟ್ಟು ಹುಡ್ಕ್ಯಾಡಕ್ಕೆ ಕೂತ್ ಇಡೀ ಮನೆ ತುಂಬ ಹುಡ್ಕ್ಯಾಡಿದ್ರು ಸಿಗಂಗಿಲ್ಲ ರೀ ಇವು ಕ್ಲಿಪ್. ನಾಪತ್ತೆನ ಆಗ್ಬಿಡ್ತಾವೆ. ಇಲ್ಲಿ ಡಬ್ಬಲ್ ತಂದೀನಿ. ಮತ್ತು ಇವ ಹೇರ್ ಪಿನ್ ರೀ. ಇವು ಹೇರ್ ಪಿನ್ ನಾ ಅಂತೂ ಯೂಸ್ ಮಾಡಂಗಿಲ್ಲ, ನಮ್ಮ ಮಮ್ಮಿಗೆ ರೀ ಇವು ಹೇರ್ ಪಿನ್.
ಹ್ಮ್.
ಇವು ನೋಡ್ರಿ ಬಳಿ ನಮ್ಮ ಗುಂಡುಗ್ರಿ, ಸಣ್ಣ ಗುಂಡುಗ್.
ಎಷ್ಟು ಆರ?
ಸಾಕು ನೋಡ್ರಿ. ಅಮ್ಮು ಮತ್ತು ಮಿಲ್ಲುಗ್ರಿ ಸೇಮ್ ಸೇಮ್ ತಂದೀನಿ. ಬರ್ತಾವೆ ನೋಡು ಹಾಕೊಂಡು.
ಬರ್ತಾ ಬರ್ತಾ.
ಅಲ್ವಾ, ಸುಮ್ಮನೆ ಕೈ ಇಟ್ಕೊಂಡ್ ಕುಂಡಿರ್ತಿಲ್ಲ, ನೀನು ಕೊಡ್ತೇನೆ ಬಿಡು ಅದ್ ಮೆಹಂದಿ.
ನೋಡಿ, ನಿಮ್ಮವ್ವ ಮೊನ್ನೆ ನಾ ತಂದಿಲ್ಲ ಬಳಿ, ಹುಡ್ಕ್ಯಾಡ್ ತಂದ ಬಳಿ.
ಜಾತ್ರೆ ತಂದೇನಿ, ಲಕ್ಷ್ಮೀನಾರಾಯಣ ಜಾತ್ರೆ ಬಂದೈತ್ರಿ ಧಾರವಾಡದಾಗ, ಅಲ್ಲಿ ತಂದೇನ್ರಿ.
ಏಯ್, ಪಿಳ್ಳಿ ಪಿಳ್ಳಿ ಬಳಿ ಪಿಳ್ಳಿ ಬಳಿ.
ಎಷ್ಟು?
ಇವೆಲ್ಲ ಜಾತ್ರೆಗೆ ತಂದಾಳ.
100 ರೂಪಾಯಿ ಆ ಹುಡುಗರದು.
100 ರೂಪಾಯಿ. 8 ಅದಾವ. ಹಾಂ,
ಲಕ್ಷ್ಮೀನಾರಾಯಣ ಜಾತ್ರೆ.
ಫುಲ್ ಖಾಲಿ ಐತಿ.
ಏಯ್.
ಈಗ ಹೋಗ್ಬೇಕು, ಖಾಲಿ ಐತಿ ನೋಡಿ.
ಯಬ್ಬ, ಏನದ?
ಬಿಡು.
ಎಲ್ಲೈತಿ ಎಬ್ರೋ? ಅದು ಎಬ್ರೋನ ಎಲ್ಲಿ ಹಚ್ಕೋದದ? ಅಲ್ಲಿ ಹಚ್ಕೋತಾರನ? ಅಲ್ಲಿ ಹಚ್ಕೊಂಡು ಏನು ಮಾಡೋದು?
ಮನೆ ಹೋಗೋದ.
ಮನೆಗೆ ಹೋಗೋದು? ಯಾರ ಮನೆಗೆ?
ನಿಮ್ಮ ಮನೆಗೆ.
ನಮ್ಮ ಮನೆಗೆ? ನಾನು ನಮ್ಮ ಮನ್ಯಾಗ ಅದೇನಿ.
ನಿಮ್ಮ ಮನೆಗೆ ಹೋದನ.
ನಮ್ಮ ಮನೆಗೆ.
ಪೊಲೀಸ್ ನೋಡ್ರಿ, ಅವ್ರ ಮಮ್ಮಿ ಹಚ್ಚಿ ಒಂದು 5 ನಿಮಿಷ ಅಲ್ಲ, 1 ಸೆಕೆಂಡ್ ಸತಿ ಆಗಿಲ್ರಿ, ಆಗ್ಲೇ ಹೋಗಿಸ್ಕೊಂಬಿಟ್ಟ ಎಲ್ಲ.
ಮಮ್ಮಿ ಕಿಲಿಪ್ ಕೊಡ್ಬೇಕಂತ.
Hi hello friends, Ammu Milku lifestyle ವ್ಲಾಗ್ಸ್ಗೆ ನಿಮಗೆಲ್ರಿಗೂ ಸ್ವಾಗತ.
ನೋಡ್ರಿ, ಈಗ ಇಷ್ಟು ಹಿಟ್ಟು ಮಾಡಿಟ್ಟೀನಿ,
ಎಲ್ರಿಗೂ ಗುಡ್ ಮಾರ್ನಿಂಗ್.
ಚಪಾತಿ ಮಾಡೋಕ್ಕೆ
ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ತಿಳ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ಇವತ್ತು ನೋಡ್ರಿ, ನಮ್ಮ ಮನೆಯೊಳಗೆ ಫಂಕ್ಷನ್ ಐತಿ.
ಇಲ್ಲಿ ಉಂಡೆ ಮಾಡಿಟ್ಕೊಂಡಿನಿ.
ಏನು ಫಂಕ್ಷನ್ ಅಂದ್ರೆ ನಮ್ಮ ಗುಂಡಂದ ನಾಮಕರಣ ಮಾಡತ್ತೇವ್ರಿ ಇವತ್ತು.
ಇಲ್ಲಿ ಪದ್ರ ಮಾಡಿಟ್ಕೊಂಡಿನಿ ಚಪಾತಿದು. ಈಗ ಚಪಾತಿ ಮಾಡೋಣ್ರಿ. ಇವನ್ನೆಲ್ಲ ಮುಕ್ಕೊಂಡಾರ ಎಲ್ಲರೂ ನೋಡ್ರಿ, ಎಲ್ಲರೂ ಮುಕ್ಕೊಂಡಾರ. ನಂಗೆ ನಿದ್ದೆ ಬರ್ಲಾರ್ದಕ್ಕೆ ನಾನು ಈಗ ಚಪಾತಿ ಮಾಡಿಟ್ಕೊಳ್ತೇನೆ. ಈಗ ಚಪಾತಿ ಮಾಡ್ಬೇಕ್ರಿ. ಭಾಳ ಆಗ್ತೈತಿಲ್ಲ ಹಿಟ್ಟು, ಅದಕ್ಕೆ ಮಾಡಾಕ್ತೀನಿ ಜಲ್ದಿನ. ಬೆಳಿಗ್ಗೆ ಆಗಂಗಿಲ್ಲ, ಅದಕ್ಕೆ ಈಗ ಮಾಡಿಟ್ಕೊಂಡ್ಬಿಡ್ತೇನೆ. ಈಗ ಅಂದ್ರೂ 3 ಗಂಟೆ ಆಗೈತೆ ರೀ ಟೈಮ್, 2:50 ಆಗೈತೆ ರೀ ಟೈಮ್ ಈಗ. ಅದಕ್ಕೆ ಅದು ಮಾಡೋಟ್ಟಿಗೆ 6 ಗಂಟೆ ಆಗೇ ಬಿಡ್ತೈತೆ ರೀ. ಅದಕ್ಕೆ ಈಗ ಜಲ್ದಿ ಮಾಡತ್ತೀನಿ. ಜಲ್ದಿ ಅಂದ್ರೆ ಟೈಮ್ ಜಲ್ದಿ ಹೋಗ್ತೈತೆ ರೀ, ಅದಕ್ಕೆ ಮಾಡ್ಕೊಂಬಿಡ್ತೀನಿ ಅವ್ರು ಹೇಳೋಟ್ಟಿಗೆನ ರೀ. ಇನ್ನು ಇಲ್ಲಿ ನೋಡಿರಿ ಎಷ್ಟು ಅದಾವು. ಇಷ್ಟು ಚಪಾತಿ ಮಾಡೀನಿ ಈಗ. ನಮ್ಮ ಸುಮಕ್ಕ ಇದ್ದ ಗ್ಯಾಸ್ ಇಲ್ಲಿ ಕೆಳಗೆ ಇಟ್ಕೊಂಡು ಚಪಾತಿ ಸುಡಾತ.
ನಮ್ಮ ಮಮ್ಮಿ ಮೊದ್ಲ ರಾತ್ರಿ ಎಲ್ಲ ಮಕ್ಕೊಂಡೇ ಇಲ್ಲ ರೀ.
ಮತ್ತೇನು ಮಾಡ್ಬೇಕು, ನಿದ್ದಿನ ಹತ್ತವಲ್ತು, ಮಕ್ಕೊಂದೇ ಇಲ್ಲ ನಾನು. ಮತ್ತೆಲ್ಲಿ ಮಕ್ಕೋದತ್ತಂದು.
ನಾವು ಒಂದು 2 ತಾಸು ನಿದ್ದೆ ಮಾಡೇ ಇದ್ವಿ.
ಇಷ್ಟ ಆಗ್ಯಾವ ಈಗ, ಇನ್ನೂ ಇಷ್ಟಕ್ಕೊಂದು ಅದಾವು ಮಾಡಕ್ಕೆ. ಎದ್ದು ಸುಡಾತಾಳ, ನೆನ್ನೆ ಲಟ್ಟಿಸ್ಬೇಕು ನೋಡಿರಿ. ಇನ್ನೊಂದಿಷ್ಟು ಇಷ್ಟು ಇದೊಂದಿಷ್ಟು ಐತ್ರಿ ಹಿಟ್ಟು. ಇದಿಟ್ಟು ಮಾಡಿದ್ರೆ ಆತ. ಟೈಮ್ ಎಷ್ಟಾಗಿತ್ತು ನೋಡ್ರಿ ಇಲ್ಲಿ. ಅಷ್ಟು ಚಪಾತಿ ಮಾಡೋಟ್ಟಿಗಿನ 3 ಗಂಟೆಗೆ ಚಾಲು ಮಾಡಿದ್ನಿ, 5:33 ಆಗಿತ್ತು ರೀ. 5:33 ಆದ್ರೂ ಇನ್ನೂ ನನ್ನ ಚಪಾತಿ ಮುಗಿಯವಲ್ಲು, ಇನ್ನೂ ಅಷ್ಟಕ್ಕೊಂದು ಐತಿ. ಹಿಟ್ಟು ತೊಗೊಂಡ್ಬಿಟ್ರಿ ಸಿಲಿಂಡ್ರು. ಇದು ಕಲ್ಲು ಕಾಯಾಕತ್ತೈತ್ರಿ, ಅದಕ್ಕಾಗಿ ತಳಗ ತೊಗೊಂಡೀವಿ.
ನೋಡ್ರಿ, ಇಷ್ಟೆಲ್ಲ ಚಪಾತಿ ಮಾಡಿದ್ವಿ. ಮಾಡಿ ಗುಂಡು ಜೋಳಿಗ್ಯಾಗ ಮುಕ್ಕೊಂಡಾಡ್ರಿ. ಚಿರಿ ಮತ್ತು ನಮ್ಮ ಮಾಮ ಮಾರ್ಕೆಟಿಗೆ ಹೋಗ್ಯಾರಿ ಸಂತಿ ತರಾಕ. ನೋಡ್ರಿ, ಮತ್ತು ಅಮ್ಮ ಮಿಲ್ಲು ಇಲ್ಲಿ ಮಲ್ಕೊಂಡಾರ. ಚಾ ಮಾಡಿ ಕುಡ್ದೀವಿ, ಹಾಲು ತಂತಾರೆ, ಹಾಲು ಕಾಸ್ಬೇಕು ರೀ. ನಮ್ಮ ಮಮ್ಮಿ ನೋಡ್ರಿ ಬಾಂಡೆ ತಿಕ್ಕತ್ತಾರ. ಬೆಳಗ್ಗೆ ಆತ್ರಿ, 7:15 ಆತ್ರಿ ಟೈಮ್. ಈಗ ಬಡ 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 ಹೋಗ್ಬಿಡ್ತೈತಿ ರೀ ಟೈಮ್. ನಮ್ದು ಕೆಲಸನ ಆಗಿರೋದಿಲ್ಲ, ಜಲ್ದಿ ಮುಗಿದ್ಬಿಡ್ತೈತಿ.
ನೋಡ್ರಿ ಈಗ ಚಹಾ ಮಾಡೀವಿ, ಚಹಾ ಕುಡಿಯತ್ತೀವಿ. ಇಲ್ಲಿ ನಮ್ಮ ಅಕ್ಕ ಬಂದಾಳ್ರಿ.
ಅಮ್ಮ ಎದ್ದ ನೋಡ್ರಿ, ಮಿಲ್ಲಿನೂ ಮಲ್ಕೊಂಡಾಳ.
ಫ್ರೆಶ್ ಅಪ್ ಆಗನ್ರಿ.
ಮಮ್ಮಿ ಡಬ್ರಿಲ್ಲ ತೊಳೆದು ಅರ್ಬಿದೆಲ್ಲ ಒಗೆದು ಹಾಕತ್ತಾರ. ಇನ್ನು ಮಾರ್ಕೆಟಿಗೆ ಹೋದವ್ರು ಬಂದೇ ಇಲ್ರಿ. ಅವ್ರು ಬಂದ ಮೇಲೆ ಕೆಲಸ ಚಾಲು ರೀ ಇನ್ಮೇಲೆ.
ತಂಗಿ ಹೆಸರು ಇಡ, ಯಾವಾಗ ಇಡೋದು?
ಹ್ಞೂ, ತಂಗಿ ಹೆಸರು ನಾಳೆ.
ತಂಗಿ ಹೆಸರು. ಹಾ ಹಾ, ಇವತ್ತ.
ಇವತ್ತು ಅಡುಗೆ ಮಾಡಿ ಊಟ ಮಾಡೋದು, ನಾಳೆ ಹೆಸರು ಇಡೋದು.
ಹಾ, ಇವತ್ತ ಹೆಸರು ಇಡ್ಬೇಕು.
ಇಲ್ಲ ಇಲ್ಲ.
ತೊಟ್ಲ ಇವತ್ತು ತರ್ಸಿರಿ.
ತೊಟ್ಲಾದಾಗ ಹಾಕೋದಕ್ಕೆ ನಂಗೆ ಹಾಕಿ ಜೋಜೋ ಮಾಡ್ಸೋದಕ್ಕಿಗೆ.
ಜೋಜ ಮಾಡಿಸ್ಬಿಟ್ರೆ ಆ ತರ.
ಹಾಂ, ಆತು, ಮುಗೀತು, ಕೇಲ್ ಖತಮ್, ನಾಟಕ ಬಂದು. ಕವ್ವ ಅಂತ ನೋಡ್ರಿ.
ಕಡಿಮೆ ಆತನ.
ಎಲ್ಲ
ಬಾದಾಮ್, ಇದು ಗೋಡಂಬಿ, ಇದೆಲ್ಲ ಪಾಯಸ ಮಾಡಾಕ್ರಿ. ಇದೆಲ್ಲ ಕೈ ಬಂದದ್ದು. ಸುಮಕ್ಕ, ಚಿಕ್ಕ ಉಪ್ಪಿಟ್ಟು ಕೊಡು.
ನೋಡ್ರಿ, ಮಾರ್ಕೆಟ್ ಹೋಗಿದ್ರಲ್ಲ, ಈಗ ಬಂದಾರ. ಬಂದು ಉಳ್ಳಾಗಡ್ಡಿ, ಆಲೂಗಡ್ಡಿ, ತಮ್ಗೆ ಏನೇನು ಬೇಕಲ್ಲ ಕಾಯಿಪಲ್ಲೆ ಎಲ್ಲ ಹೆಚ್ಚಿಟ್ಕೊಳತ್ತಾರೆ ಅಡುಗೆ ಮಾಡಕ್ಕೆ. ನೋಡಿರಿ, ತೊಟ್ಲಕ್ಕೆ ಹೂವು ಮತ್ತು ಫೋಟೋಕ್ಕೆ ಮಾಲೆ ಅದು ತಂದಾರೆ.
ನೋಡ್ರಿ, ಗುಂಡು ಎದ್ದಾಳ, ಅಮ್ಮ ಕುಂಡ್ಸಿನ್ರಿ ಬಾಜು ಆಟ ಆಡ್ಸ್ಕೊಂತ ಮಕ್ಕೊಂಡಾರ ಇಬ್ರು. ಚಿಕ್ಕ ಬಂದ್ಲಿ ಈಗ.
ನೋಡ್ರಿ, ಇಲ್ಲಿ ಮಿರ್ಚಿ ಹಾಕ್ಲತ್ತಾನ. ಇದು ಕೊತ್ತಂಬರಿ ಮಿಕ್ಸಿಗೆ ಹಾಕ್ಬೇಕ್ರಿ, ಮೆಣಸಿನ್ಕಾಯಿ ಹಾಕ್ಬೇಕು. ಇಲ್ಲಿ ತೊಟ್ಲ ರೆಡಿ ಮಾಡತ್ತಾರ್ರಿ. ಇಲ್ಲಿ ನೋಡ್ರಿ, ಅವ್ವ ಇನ್ನೂ ರೆಡಿ ಆಗಿಲ್ಲ, ಇದೆಲ್ಲ ಕೆಲಸ ಮಾಡತ್ತಾರ. ಸರಿ ಸರಿ, ಅವ್ವ ಹಾಕಾಕ ಅಳತ್ತಿದ್ ನೋಡ್ಲೇಕಿ.
ನೋಡ್ರಿ, ಮಿಲ್ಲು ರೆಡಿ ಆಗತ್ತ. ಮಮ್ಮಿ ರೆಡಿ ಮಾಡ್ಸತ್ತಾಳ್ರಿ ಮಿಲ್ಲುಗ. ಅಮ್ಮ ನೋಡ್ರಿ ಹುಚ್ಚಲ್ಲ.
ನಮ್ಮ ಇಲ್ಲೂ ಭಾಳ ಸಿಟ್ಟಸ್ಕೊತಾಳ ನೋಡ್ರಿ ನನಗೆ, ರೆಡಿನ ಆಗೋಳ, ಭಾಳ ಬ್ಯಾಸರ ಮಾಡತ್ತ.
ನಾ ರೆಡಿ ಆಗನ್ರಿ.
ಎಲ್ಲ ತೆಗಿಲೆ ಒಳಗೆ ಹಾಕ್ಲೆ.
ನೋಡ್ರಿ, ಇಲ್ಲಿ ಅಡ್ಗೆ ಸಾಮಾನು ಇಟ್ಟಾರೆ, ಯಾಕಂದ್ರೆ ಇಲ್ಲಿ ಅಡಿಗೆ ಮಾಡತ್ತಾರ್ರಿ.
ಒಳಗೆ ಒಳಗೆ ಮನೆ ಬರತ್ ನೋಡಲ್ಲ. ಮನೆ ಬರತ್ತೆ ಒಳಗೆ ಇಲ್ಲೇ ಮುಂದೆ, ಇಲ್ಲಿ ಮುಂದೆ.
ಊರಿಂತ್ರ ಇವರಿಬ್ರು ಈಗ ಬಂದಾರ ನೋಡ್ರಿ ಮಾಮಾಗಳು.
ನಮ್ಮ ಮಿಲ್ಕುನ್ ರೆಡಿ ಮಾಡ್ಬೇಕು ಅನ್ನೋಷ್ಟಿಗೆ ಸಾಕು ಸಾಕಾಗಿ ಹೋಗ್ತೈತ್ರಿ ನನಗೆ. ಹೇಳಿದ ಮಾತಾ ಕೇಳಂಗಿಲ್ಲ ರೀ, ಅಷ್ಟು ಉಡಾಳ್ತನ ಮಾಡ್ತಾಳ್ರಿ, ರೆಡಿಗೆ ಹಾಕವಲ್ಲೆ ಅಂತಾಳ್ರಿ ಆಕ್ಯಾರ.
ಚಲೋ ಆತ್, ಮತ್ತೆ ಮಳೆ ಬಂದಿದ್ರೆ ಎಲ್ಲ ಉದುರ್ತಿತ್ತು.
ತೋರ್ಸ್ ಫ್ರೆಂಡ್ಸಿಗೆ.
ಇಲ್ಲಿ ತೋರ್ಸ.
ಇಲ್ಲಿ ನೋಡ್ರಿ, ಕುಷ್ಕ ರೈಸ್ ಮಾಡತ್ತಾರ ಮತ್ತು ಈ ಸೈಡ ಆಲೂ ಮಟರ್ ಪಲ್ಯ ಮಾಡತ್ತಾರ್ರಿ. ಲೇಟ್ ಆಗ್ತೈತೆ ಅನ್ಕೊಂಡಿದ್ದೀರಿ, ಜಲ್ದಿನೇ ಆಗೈತೆ ಅಡ್ಗೆ.
ಕೊಡಿ.
ಇದೇ ಮಾಡ್ಕೊರಿ.
ನೋಡ್ರಿ, ನಾನು ಮತ್ತ ಮಾಮ.
ಹಣ ಬಂದ, ಹಣ ಬಂದ, ಹಣ ಬಂದ.
ವಿಶಾಲ್ ಮಾಮ ರೀ.
ನಾನಾ ರೀ ಹೋಗ್ರಿ.
ಪಪ್ಪ ನೋಡ್ರಿ, ಮಂಜು ಪಪ್ಪ ನೋಡ್ರಿ, ಇಲ್ಲೇ ಅಡಿಗೆ ಮಾಡತ್ತಾನ.
ಈಗ 10 ಗಂಟೆ ಆಗೈತ್ರಿ, ಅದಕ್ಕೆ ಈಗ ಬಂದಾರ ನೋಡ್ರಿ.
ಅಲ್ಲ, ದುಬೈದಾಗ ಅದೀರಿ?
ಹಾಂ, ದುಬೈದಾಗ ಅದಾರ. ಹ್ಞೂ ಅಂತ ದುಬೈದಾಗ ಅದ್ರಿ.
ದುಬೈದಾಗ ಅದೀರಿಪ್ಪ.
ನೋಡ್ರಿ, ನಮ್ಮ ಮಳೆಯ ಕಣ್ಣಿಗೆ ಅಡಿಗೆ ಹಚ್ಕೊಂಡ್ ಬಂದಾನ್ರಿ ಹುಡುಗಿಯರಂಗ. ನೋಡ್ರಿ, ಕಣ್ಣು ಹೊಡಿತಾನ ನೋಡ್ರಿ, ಮತ್ತೆ ಗಲ್ಲಕ್ಕೆ ಅಡ್ಗೆ ರೀ ನೋಡ್ರಿ.
ಸಣ್ಣ ಈ ನಗದ್ ನೋಡು, ಅಲ್ಲಿ ಏನಿದೆ? ಚಂದ ಚಂದ.
ನೋಡ್ರಿ, ನಮ್ಮ ರೆಡಿಗ ಈಗ ತರ್ಲಿಕ್ಕಂದ್ರ ನಾ ಒಳಗ ಕರ್ಕೊತಿದ್ದಿಲ್ಲಲ್ಲ. ತಂದಿ ಚಲೋ ಮಾಡ್ರಿ. ನೋಡ್ರಿ ನಮ್ಮ ಮಳೆ.
ಉದ್ದು ಬಂದಾವಿ.
ನೋಡ್ರಿ, ಈಗ 10 ಗಂಟೆಗೆ ಬಂದಾರ ಇವ್ರು. ಜಲ್ದಿ ಬಂದಾರ, ಅಡ್ಗೆ ಮಾಡೋದೈತಿ ಅದಕ್ಕೆ.
ಅಚ್ಚಿ ನಿಮ್ಮ ತಮ್ಮಗ.
ಐ, ತಮ್ಮಗ ಹಚ್ಚಿದ್ರ ಮತ್ ನೀ ಏನ್ ಮಾಡ್ತಿ?
ಮನ್ಯಾಗ ಮುಗಿಸ್ ಬರ್ಬೇಕಲ್ಲ.
ಏನ್ ಮನ್ಯಾಗ?
ತೊಳೆಯೋದು, ತಿಕ್ಕೋದು.
ಈಗ ಎದ್ದೈತಿ, ರೆಡಿ ಮಾಡತ್ತಾರ. ಇಲ್ಲೇ ತಿಮ್ಮದಿ ಗಂಟು ಕಟ್ಟಾತಾರ್ರಿ ಇವರು. ಈಗ ಬಂದು 10 ಗಂಟೆಗೆ ಬಂದು ಕೂತಾರ್ರಿ. 10 ಗಂಟೆಗೆ ಬಂದು ಈಗ ಎಲ್ಲ ಅಡ್ಗೆ ಇವ್ರ ಮಾಡ್ತಾರ್ರಿ. ನೋಡ್ರಿ, ತಾಯಿ ಮಗಳು ಹೆಂಗೆ ಕೂತಾರ. ನಾಚಿಕೆ ಬರತೈತ್ರಿ ಅವ್ರ ಇಬ್ಬರಿಗೆ. ನೋಡ್ರಿ, ತೊಟ್ಲ ರೆಡಿ ಮಾಡೈತಿ.
ಅಮ್ಮ ನೋಡ್ರಿ.
ನೋಡ್ರಿ, ನಮ್ಮ ಅಮ್ಮ ಈಗ ಬಂದ ನೋಡ್ರಿ. ಈ ಮೊಮ್ಮಗನ್ ಕುರ್ಚಿ ಕೊಡ್ಬೇಕಿಲ್ಲ. ನೋಡ್ರಿ, ಹೆಸರಿಡೋ ರೀ. ಐಫೋನ್ ತಗೊಂಡ ನೋಡ್ರಿ.
Congratulation brother.
ದೊಡ್ಡ ಮಂದಿರಿ ಅವ ಈಗ. ನೋಡ್ರಿ, ನಮ್ ಸಣ್ಣವ ಬಂದ ನೋಡ್ರಿ. ನೋಡ್ರಿ, ನಮ್ಮ ಅವಾಗ ರೆಡಿ ಮಾಡ್ಯಾರ. ನೋಡ್ರಿ, ನಮ್ಮ ಅಕ್ಕ ಮುಂಜಾನೆ 8ಕ್ಕೆ ಬಂದು ಎಲ್ಲ ಕೆಲಸ ಮಾಡಿ ಹಂಗೆ ಓಡಾಡತ್ತಾಳ ನೋಡ್ರಿ ಈಗ. ನೋಡ್ರಿ, ಹಂಗೆ ಅಡ್ಡಾಡತ್ತ. ಹಾಂ, ನೋಡ್ರಿ, ಇವ್ರು ಬೆಳಗ್ಗೆ 7 ಗಂಟೆಗೆ ಬಂದಾರ ನೋಡ್ರಿ. ಈಗ 7 ಗಂಟೆ ಆತ್ರಿ, ಈಗ ಬಂದಾರ ನೋಡ್ರಿ ಇವ್ರು. ಹೌದೌದು.
ಏನ ಅರ್ಧ ಮುದ್ದು ಬಂದಿತ್ತಲ್ಲ ಮೊಮ್ಮಗ, ಮೊಮ್ಮಗ ಬಂದಿತ್ತು ಮೊಮ್ಮಗ. ಹಳೆ ಬಂದ ಮೊಮ್ಮಗ ಬಂದ. ಅಮ್ಮ ಎಲ್ಲಿಗ್ಯಾಳ?
ಮುಂದಿನ ವರ್ಷ ಬರ್ಬೇಕಿಲ್ಲ, ಎದ್ದು ಅಡ್ಡಾಡ ಮುಂದೆ ಮೊಮ್ಮಗಳು.
ಕಾಲ್ಬಡಿ ಹುಡಕ್ ಹೋಗ್ಯಾನ. ಎಲ್ದ ಬಂದ್ಲ ಅಮ್ಮ ಎಲ್ಲಿಗ್ಯಾಳ? ಕುಸುಮಮ್ಮ ಎಲ್ಲಿಗ್ಯಾಳ?
ಎಲ್ಜಾ ಕಾಣವಳ್ಳ.
ಈಕಿ ಕುಸುಮಮ್ಮ.
ನೋಡ್ರಿ, ನಮ್ಮ ಅಕ್ಕಾಗ ರಾತ್ರಿ ಎಲ್ಲ ಚಪಾತಿ ಮಾಡಿ ಮಾಡಿ ಸುಸ್ತಾಗೈತೆ, ಹಂಗೆ ಕೂತಾಳ ನೋಡ್ರಿ. ಹಾ, ನಿದ್ದೆ ಬಂದೈತ್ರಿ ನೋಡ್ರಿ. ಮೊಮ್ಮಕ್ಕಳನ್ನ ತುಂಬ್ಕೊಂಡು ಹೆಂಗೆ ಕೂತಾನ ನಮ್ಮ ಅಜ್ಜಿ ಮಾಮ ಅಜ್ಜ ಅನ್ನಕತ್ತೀನಿ. ಇಲ್ಲಿ ನೋಡ್ರಿ, ಪಾಪಡಿ ಆತಾನ. ಹೊಟ್ಟೆ ಹಸ್ತೈತ್ರಿ ಅವಂಗ, ಬೆಳ್ತಾನೆ ಹೆಸ್ರಿದ್ದ. ನೋಡ್ರಿ, ನಮ್ಮ ತಂಗಿ ಅದು ಈಗ ಬಂದಾರ.
ಹುಡುಗರು ಫ್ಯಾಮಿಲಿ ಕೂಡ.
ಕೊಡ, ಅಲ್ಲದ ನೋಡ, ಒಂದೇ ನಾಲ್ಕು.
ಕೈದೆ ಇಲ್ಲಿಟ್ಟಿ.
ಇಲ್ಲಿ ಪಾಪಡಿ ಉರಿ ಆತಾರ್ರಿ ನೋಡ್ರಿ.
ತಾತ ತಾತಿನ ಆತ.
ಬೇಬಿ ನಾನು ತಾಟ ನೋಡಿಲ್ಲ. ಬೇಜಾರಾಗ್ಬಿಟ್ಟೈತೆ.
ನೋಡ್ರಿ, ನಮ್ಮ ಚಿಕ್ಕವ್ವ ಮುಂಜಾನೆ ಅರ್ಕ ಬಂದಾಳ್ರಿ. ದೇವ್ರು ಬಂದ್ಬಿಟ್ಟೈತಿ ನಮ್ಮ ಚಿಕ್ಕವ್ವ.
ಏ, ಒಂದ್ ಬಂದ್ ಹೋಗ್ಯನ್ರಿ.
ನೋಡ್ರಿ, ನಾನು ರೆಡಿ ಆಗಿನಿ ಇವತ್ತು. ನೋಡ್ರಿ, ನಮ್ಮ ಬೀಗ್ರಿ ಈಗ ಬಂದಾರ, ಒಂದು ತುಟ್ಲೆ ಬಂದಾರ. ಏ ಬೇಬಿ ಮಿಲ್ಲು, ನೋಡ್ರಿ ನಮ್ಮವ್ವ ಹಂಗೆ ಎಲ್ಲ ಮ್ಯಾಲೆ ಎಬ್ಸ್ಕೊಂಡ. ಓವ, ಏನದು?
ಅಲ್ಲೇ ಇಡು,
ತೊಟ್ಟಲ್ದಾಗ ಅಂತೇಳಿ.
ಆಕಿ ಇನ್ನೂ ಅಡಿತಾಳೆ. ರಕ್ಷಿತಾ, ಏ ರಕ್ಷಿತಾ, ಆಕಿ ತುಂಬಿದ್ರ ಮತ್ತ್ ನಾನ್ ಬ್ಯಾಡ. ಬ್ಯಾಡ.
ಬರ್ತಾರ ಆಮೇಲೆ ಕಳಿಸ್ತಾವ.
ಹಳೆ ಮೊಮ್ಮಗ ಎಲ್ಲ ಅದಾವ.
ಆಕಿ ಜೋರ್ ತಗೋತಾಳ ಆಂಟಿ.
ಆಕೆಲ್ಲ ಗಂಗನ ಮಗಳೇ. ಬಾ. ಜೋ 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 ಕಂದ ಗೋಪಿಯ ಕಂದ ಜೋ ಜೋ.
ಅಂಗಿ ತೆಗಿವ, ಹಾಕಿದ ಅಂಗಿ ಮುಚ್ಚ.
ಆಡೋರ್ ಅದಾರ ಆಕಿ ಡ್ಯೂಟಿಗೆ ಹೋಗ್ಯಾಳ.
ಊಟ ಮಾಡೋದ್ ಬಿಟ್ಟು ಬಂದಾರ ನೋಡ್ರಿ. ಹೆಸರಿಡ. ಏ ಕೊಟ್ರಿ ಅವಂಗ ಎಲ್ಲಾರು.
ನಿಮ್ಮ ಅಣ್ಣನ ಹೇಳ್ರಿ ಅವಂಗ, ನಿಮ್ಮ ಮನೆಗೆ ಎಲ್ಲೋದು.
ಏ ಅಲ್ಲೇ ಅಲ್ಲೇ.
ಏ, ಅಲ್ಲಿ ಯಾಕ? ಅಲ್ಲಿ ಯಾಕೆ ಇಲ್ಲಿ ಬಾ ಈಚೆ ಕಡೆ. ಯಪ್ಪ, ಟಿವಿ ಕಡೆ ಬೇಡ ಬಾ.
ಏ ಅದು ಹುಟ್ಟಿದ ಹೆಸ್ರನ್ನ ಏನ್ ಬಂದೈತಿ ನೆನಪಿಟ್ಕೊಂಡಿಲ್ಲ, ಅದಕ್ಕೆ ನೆನಪಿಟ್ಕೊಂಡಿಲ್ಲ ಅನ್ನತ್ತೇನೆ. ಇಲ್ಲೇ ಕೂತಾವ ಏ ಕೊಟ್ರಿ ಆಕಿಗೆ ಅವಂಗ.
ಜೋರ್ ಹೇಳ.
ಎಲ್ಜ ಕೊಟ್ರಿ.
ಏ, ಒಂದ್ ಐದು ಹೆಸರು ಹೇಳ್ಬಿಡಪ್ಪ.
ಎಲ್ಲ ಹೆಣ್ ದೇವ್ರ ಅದು ಗಂಡ ದೇವ್ರ ಹೇಳ್ಬೇಕಲ್ಲ ಒಂದು.
ಜೋರ್ ಹೊಡ್ರಿ, ಜೋರ್ ಹೊಡ್ರಿ, ಜೋರ್ರಿ, ಜೋರ್ ಕೊಟ್ರಿ. ಆ? ಇಲ್ಲ.
ಬಾಯ್ಲೆ ತಪ್ಪ ಬಾಯ್ಲೆ.
ಎಲ್ಲಿ ಹೋಗ್ತಿ?
ಈಗ ತಡಿ ತಡಿ ಹಿಂದೆ.
ಎಮ್ಮು ಸರಿ ಹಿಂದೆ ಬಂಗಾರ. ನೀ ಒಂದು ಸರಿಲೆ ಬೇಬಿ, ಒಂದು ಸರಿ ತಬ.
ಕೈ ಬಂದಾಗ ತಗೋ, ಎಡಿ ಸರಿ ಸುಮ್ಮನೆ ಅಕ್ಕಿ ಗಿಕ್ಕಿ ಎಲ್ಲ ಬಳದ್ ತಗೋ. ತೋರ್ಸ್ನಿ ಆಕಿ ಬಾಳ್ ಬಾಳ್ ತಗೋತಾ. ತಡಿ. ಅಷ್ಟು ಹಾಕು.
ಅವ್ರಿಗೆಲ್ಲರಿಗೂ. ಕರ್ಯಾತ ನೋಡ.
ನೀರ್ ಹಾಕ್ಬಾರ್ದು ಆಕಿಗ್ ಬಾಳ. ಹೋಗೋ ಮುಂಚೆ ಅಲ್ಲೇ ಬರ್ತೈತಿ. ಈಗ ಒಂದ್ ಎರಡ ಕಾಳು ಗುಜ್ರಿ.
ನೋಡ್ರಿ, ನಮ್ಮ ತಮ್ಮ ಈಗ ಬಂದ.
ಅಲ್ಲಿ ಹೊರಗ್ ಕೂರ್ತಾರ್ರಿ. ಯಾಕ ನೀರ್ ತೊಗೊಂಬರ್ರಿ.
ಒಳಗದಾನ ಒಳಗ ಊಟ.
ಹೋಗೋ ಮುಂಚೆ ನಾವು ಗುಜ್ಜಿ ಕಳಿಸ್ತೇವ್ರಿ ಆಕಿಗ್ ಮತ್ತೆ. ಮತ್ತೆ.
ಇದು ಜರದೈತೆ.
ರೊಕ್ಕ ತಗೋಬೇನು ನನ್ ನಗಾತೈತಿ ನೋಡ, ಅವ್ವ ನಗಾತೈತಿ. ಖುಷಿ ಬಂದೈತ್ರಿ ಅದು ಲಕ್ಷ್ಮಿಗೆ.
ನೋಡ್ರಿ ಇಟ್ಟು ರೊಕ್ಕ ನನಗೆ.
ನಮ್ಮ ನೋಡ್ರಿ ಹೆಂಗ್ ನಗತ್ತ. ಇವು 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 ಒಂದ್ ಮಾಡತ್ತೀರಿ ಶಾಬ್ರೆ, ಖುಷಿ ಬಂದೈತಿ ನೋಡ್ರಿ. ಯಾವಾಗ ಒಂದದ ಹಂಗ ಒಂದ್ ಮಾಡತ್ತೀರಿ ಚಾಬ್ರಿ? ಒಂದದ ಹಚ್ಚಿರಿಟ್ರ ನಿನಗೆ ಹಚ್ಚಿರಿಟ್ರೆ ಸಿಪ್ಪಿಗೆ ಇವ ಹಚ್ಚಿರಿಟ್ರ ನಿನ್ಗೆ ಅವಾಗ? ಚಿ ತೆಗಿ. ಹಚ್ಚಿರಿಟ್ರ ನಿನ್ಗೆ ಅವಾಗ? ಅಲ್ಲಿಟ್ರದ ಹಚ್ಚಿರಿ ಸಿಪ್ಪಿಗೆ. ಹಾಂ. ಏ ಆಕಿನ್ ತಗೋ ಮ್ಯಾಮ್, ತಗೋತೇನೆ ತಡಿ. ಇಲ್ಲಿ ನೋಡ್ರಿ, ನಮ್ಮ ಸಣ್ಣ ಹೆಂಗೆ ಕುಂತೈತಿ ನೋಡ್ರಿ ಇಲ್ಲಿ. ಯಾರ ಕಡೆ ಬರೋವಳ್ಳಕಿ ನಾಚಬೇಡ್ರಿ.
ತಾಸಾತ ಕುಂತ ನಾಳೆ.
ಏನ್ 20 50 ಮಂದಿ ಮಾಡ್ಸಿರಲ್ಲ ಆಗ್ಲೇ?
ಇವಾಗ ತೋರ್ ಪುಣ್ಯ ಸ್ವಲ್ಪ ಮಾಡಿಸ್ತೀನಿ.
ಹೌದಾ? ಈಗ 50 ಮಂದಿ ಮಾಡ್ಸ್ಯಾನ ನಾವು. ಎಲ್ಲ ಮಾಡ್ಸಿದ್ಮೇಲೆ ಎಲ್ಲ. ಮಗ ಅಡ್ಡಾಡತ್ತಿದ್ನ.
ಯಾವ ಪಲ್ಯ ಇದೆ? ಆಲೂ ಕುರ್ಮಾ ಮಾಡ್ಯಾರ ನೋಡ್ರಿ.
ಕುರ್ಮಾ. ಚಪಾತಿ ಕುರ್ಮಾ.
ಊಟ ಮಾಡಂದ್ರ ಊಟ ಮಾಡವಲ್ರಿ ನೋಡ್ರಿ. ಇವರೆಲ್ಲ ಅಡ್ಗೆ ತೆಗ್ದ ಬೆಚ್ಚಗೆ ಮಾಡತ್ತಾರ್ರಿ. ಇಲ್ಲಿ ನೋಡ್ರಿ, ಮೂರು ಮಂದಿ ನೋಡ್ರಿ. ಈಗ ಎಲ್ಲಾರು ಊರಿಗೆ ಹೊಂಟ್ರು. ಮತ್ತು ಮನೆ ಬನ ಬನ ಅಂತೈತಿ ನಮ್ಮ ಆಕಾಶ.
ಯಾರಿಗೆ ಏನ್ ನೀವು?
ಬಾಯ್ ಮೇಡಮ್ಮಗೆ ಹೂ ಹೊಂಟ್ರವ್ರು. ನೋಡ್ರಿ, ರೊಕ್ಕ ತಗೊಂಡು ಹೆಂಗೆ ನೋಡ್ರಿ, 20 ರೂಪಾಯಿ ನೋಡ್ರಿ. ನಮ್ಮ ಚಿಕ್ಕವ ಎಲ್ಲ ಫಂಕ್ಷನ್.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ಫಂಕ್ಷನ್ ಹೆಂಗಾಗೈತಿ ಅನ್ನೋದು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ನೋಡಿದ್ದಕ್ಕಾಗಿ thank you.
ಮಾಡತ್ತಾಳ್ರಿ.